ನನ್ನ ಹೆಸರು Nandi TV news reporter Ramanji. ಏನು chelur ತಾಲೂಕಿಗೆ ಹೊಸದಾಗಿ ಆಯ್ಕೆಯಾಗಿರುವಂಥ chelur ತಾಲೂಕಿಗೆ ಸೇರುವ ಚಿಲ್ಕನೇರ್ಪು ಗ್ರಾಮ ಪಂಚಾಯಿತಿ ಗ್ರಾಮ. ಏನು ಸುಮಾರಾಗಲಿ ಹಿಂದೆ ವಾಲ್ಮೀಕಿ ಕುಲಬಾಂಧವರು ಯಾರನ್ನ ಸತ್ತೋದರೆ ಒಂದು ದಾರಿ ಇತ್ತು, ಅದೇ ದಾರಿಯಲ್ಲಿ ಹೋಗ್ತಾ ಬರ್ತಾಯಿದ್ದರು ಮತ್ತು ರೈತರು ಹೋಗ್ತಾ ಬರ್ತಾಯಿದ್ದರು. ಏನು ದಾರಿ ಮುಚ್ಚಿದ್ದಾರೆ, ನಮ್ಮದು ಅಂತ ಮುಚ್ಚಿದ್ದಾರೆ ಅವರು. ಆದರೆ ಸರ್ವೆ ಮಾಡಿದ್ರೆ ಅವ್ರದ್ದು ದಾರಿ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ. ಮತ್ತು ಸರ್ವೆ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆಯವರು ಇದಕ್ಕೆ ಯಾಕೆ ಹಿಂದೆ ಹೋಗ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಯಾರನ್ನ ಸುತ್ತೋದ್ರೆ ಅದೇ ದಾರಿಯಲ್ಲಿ ಎತ್ಕೊಂಡು ಬರಬೇಕಂತ ಎತ್ಕೊಂಡು ಬರ್ತಾರೆ, ಅವರು ನಮ್ಮದು ಅಂತ ಹೇಳ್ತಾರೆ. ಆದರೆ ದಾರಿ ಒಂದು ಗುರುಸು ಬಿಟ್ಟಿದ್ರೆ ಅವರು ಹೊಂದಾಣಿಕೆ ಇರ್ತಾರೆ. ಏನು ಒಂದು ವರ್ಷದ ಹಿಂದೆ ಒಬ್ಬ ಸತ್ತೋದ್ರೆ ಎತ್ಕೊಂಡು ಬರೋಕ್ಕೆ ತುಂಬ ಕಷ್ಟವಾಗಿತ್ತು. ನ್ಯೂಸಲ್ಲಿ ಎಲ್ಲ ಬರೆದಾಗ ಏನು ಎಲ್ಲ ಕಂದಾಯ ಇಲಾಖೆಯವರು ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇದಕ್ಕೆ ಆಗಮಿಸಿದರು. ಮತ್ತು ಸರ್ವೆ ಮಾಡಿಬಿಡ್ತೀವಿ ಅಂತ ಏನೋ ಹೋದರು. ಮತ್ತು ಒಂದು ವರ್ಷ ಮೇಲಾಯಿತು, ಇದಕ್ಕೆ ಯಾರೂ ಈ ಕಡೆ ಬರಲಿಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿರುವ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ರಸ್ತೆ ಮಾಡ್ಕೊಳ್ಬೇಕು. ಏನು ವಾಲ್ಮೀಕಿ ಸಮುದಾಯದವ್ರು ಸತ್ತೋದ್ರೆ ಮಾತ್ರ ಇದು ರಸ್ತೆ ಅವ್ರು ಮಾತ್ರ ಬರಲ್ಲ, ಮತ್ತು ಕೆಲವು ರೈತರು ಇದೇ ಥರ ಹೋಗಿ ಬರಬೇಕು. ಮತ್ತು ಕೆಲವರು ಏನು ಮನೆಗಳು ಕಟ್ಕೊಂಡಿದ್ದಾರೆ ಪಾಪ, ಅವ್ರಿಗೆ ಯಾರನ್ನು ಅವ್ರ ಮನೆಯಲ್ಲಿ ಏನನ್ನ ಪ್ರಾಬ್ಲಮ್ ಆದರೆ ಹೋಗಿ ಬರೋಕ್ಕೆ ತುಂಬ ಕಷ್ಟಕರವಾಗಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿರುವ ಎಲ್ಲ ಅಧಿಕಾರಿಗಳು ಇದಕ್ಕೆ ಗಮನ ಕೊಟ್ಟು ರಸ್ತೆ ಮಾಡಿಕೊಳ್ಳಬೇಕಂತ ವಾಲ್ಮೀಕಿ ಕುಲಬಾಂಧವರ ಕಡೆಯಿಂದ ಅವರು ಮನವಿಯಾಗಿದೆ. ದಯವಿಟ್ಟು ಒಂದು ರಸ್ತೆ ಮಾಡಿಕೊಳ್ಳಬೇಕು. ಸರ್ವೆ ಮಾಡಿಸಿದರೆ ರಸ್ತೆ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ. ವಾಲ್ಮೀಕಿ ಕುಲಬಾಂಧವರು ಮನವಿಯಾಗಿದೆ.